ಹಾಯ್ ಎಲ್ಲರಿಗೂ. ಇವತ್ತು ನಮ್ಮ ಚಿನ್ನುಗೆ ಬೀಟ್ರೂಟ್ ಹಲ್ವಾ ಅಥವಾ ಕ್ಯಾರೆಟ್ ಹಲ್ವಾ ಯಾವ್ದು ಬೇಕು ಅಂತ ಕೇಳಿದೆ. ಅವನು ಬೀಟ್ರೂಟ್ ಹಲ್ವಾನ ಆಯ್ಕೆ ಮಾಡಿದ್ದಾನೆ. ಅವನು ಹೇಳ್ತಿದ್ದಾನೆ, ಮಮ್ಮಿ ನಂಗೆ ಬೀಟ್ರೂಟ್ ಹಲ್ವಾ ಬೇಕು. ಏನು ಹೇಳಿ ಚಿನ್ನು?
ಬಿಡಬೇಕ.
ಓಕೆ ಚಿನ್ನು, ಮಾಡಿಕೊಡ್ತೀನಿ. ನಾವು ಬೀಟ್ರೂಟ್ ಹಲ್ವಾ ಮಾಡೋಕ್ಕೆ ಈಗ ಒಂದು ಏಳೆಂಟು ಬಾದಾಮಿನ ಜಜ್ಜಿಟ್ಕೊಂಡ್ವಿ. ಹಾಗೆಯೇ ಒಂದಿಷ್ಟು ಗೋಡಂಬಿನೂ ಸಹ ನಾವು ಜಜ್ಜಿ ಸೈಡಿಗೆ ಇಟ್ಕೊಂಡ್ವಿ. ಅವನ್ನ ಪೀಸ್ ಪೀಸ್ ಮಾಡಿದ್ವಿ. ಮತ್ತು ಒಂದು ಸ್ವಲ್ಪ ಒಣ ದ್ರಾಕ್ಷಿಯನ್ನು ಸಹ ನಾವು ತಗೊಂಡ್ವಿ. ನಂತರ ಒಂದು ಕಪ್ಪಷ್ಟು ಹಾಲು. ಈಗ ನಾವು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಗೆ ಸ್ವಲ್ಪ ಬೆಲ್ಲವನ್ನು ಸಹ ತಗೊಂಡಿದ್ದೀವಿ. ಹಾಗೆ ಒಂದು ಕೆ ಬೀಟ್ರೂಟ್ ತೊಗೊಂಡಿದ್ದೀವಿ. ಈಗ ಈ ಬೀಟ್ರೂಟನ್ನು ನಾವು ಸಣ್ಣದಾಗಿ ತುರಿದುಕೊಳ್ಳೋಣ.
ತುಡಿಕಾನ.
ನೋಡಿ ಈ ಥರ. ನಂತರ ಕಾದಿರೋ ಬಾಣಲೆಗೆ ಒಂದು ನಾಲ್ಕು ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ಅದರಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ ಚೂರ್ಣಗಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅವು ಕಂದು ಬಣ್ಣ ಬರೋವರೆಗೂ ಅದನ್ನು ನಾವು ಫ್ರೈ ಮಾಡ್ತಾನೆ ಇರಬೇಕು. ಕಾದಿರುವ ಅದೇ ತುಪ್ಪಕ್ಕೆ ನಾವು ಬೀಟ್ರೂಟನ್ನು ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅಲ್ಲಿ ಹಸಿಯ ವಾಸನೆ ಎಲ್ಲ ಹೋಗೋವರೆಗೂ ನಾವು ಅದನ್ನು ಫ್ರೈ ಮಾಡ್ತಾನೆ ಇರಬೇಕು, ರೋಸ್ಟ್ ಮಾಡ್ತಾನೆ ಇರಬೇಕು. ನಂತರ ಅದಕ್ಕೆ ಒಂದು ಕಪ್ಪಷ್ಟು ಹಾಲು ಅದನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಬೇಕು.
ಖಾನಾಗಿ.
ಹೀಗೆ ಬೀಟ್ರೂಟಿಗೆ ಇನ್ನೂ ಸ್ವಲ್ಪ ಹಾಲು ಹಾಕಬೇಕು. ಹಾಲು ಹಾಕಿದೆ. ಈಗ ನೆಕ್ಸ್ಟು ಚೆನ್ನಾಗಿ ಬೀಟ್ರೂಟು ಮತ್ತು ಹಾಲು ಮಿಕ್ಸ್ ಆದ ನಂತರ ನಾವು ಬೆಲ್ಲವನ್ನು ಸೇರಿಸಬೇಕು. ಬೆಲ್ಲವನ್ನು ಸೇರಿಸಿ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಇರಬೇಕು.
ನಿಜವಾದ.
ನಂತರ ನೋಡಿ, ಆ ಹಾಲೆಲ್ಲ ಕರಗಿ ಈ ಥರ ಆಗಬೇಕು.
ಅಲ್ಲ. ವಾಕಲ ವಾಕಲ.
ಈ ಥರ ಎಲ್ಲವೂ ಆದಮೇಲೆ ಗ್ಯಾಸ್ನ ಆಫ್ ಮಾಡಿಕೊಂಡು ಹುರಿದು ಕರೆದು ಇಟ್ಟಿರುವಂತಹ ಎಲ್ಲ ಡ್ರೈ ಫ್ರೂಟ್ಸ್ನ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ವಾಕಲ.
ನೋಡಿ, ಅತ್ಯಂತ ರುಚಿಯಾದ ಸ್ವೀಟಾದ, ಅದು ನನ್ನ ಮಗನಿಗೆ ಪ್ರಿಯವಾದ ಬೀಟ್ರೂಟ್ ಹಲ್ವಾ ಸವಿಯಲು ಸಿದ್ಧ.
Mm. Tidak.
Thank you for watching.
Thank you for joking.
Thank you for watching.
Thank you for the king.
Please subscribe
Please take up nine
my YouTube channel.
forty nine.
Chinnu, ತಿನ್ ಚಿನ್ನು, ಸೂಪರ್ ಆಗೈತಿ ಚಿನ್ನು. ಆ ಮಾಡಿ ಚಿನ್ನು. ಚಿನ್ನು, ಹೆಂಗೈತಿ?